With alleged history of assault by some unknown person. Surgery was performed to remove the knife and also repair the leaking spinal fluid.
Saif Ali Khan ಅವರ ಮನೆಯಲ್ಲಿ ಮಧ್ಯರಾತ್ರಿ ನಡೆದ ದಾಳಿಯ ನಂತರ ನಟನನ್ನ ಮುಂಬೈನ ಲೀಲಾವತಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಸೈಫ್ ಅವರ ಶಸ್ತ್ರಚಿಕಿತ್ಸೆ ನಡೆಸಿದ ನರರೋಗ ತಜ್ಞ ಡಾಕ್ಟರ್ ನಿತಿನ್ ನಟನ ಬೆನ್ನಿನ ಹಿಂದೆ ಸುಮಾರು 2.5 ಇಂಚು ಉದ್ದದ ಚಾಕುವಿನ ತುಂಡನ್ನ ಹೊರ ತೆಗೆದಿದ್ದೇವೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬೆನ್ನುಮೂಳೆಯ ದ್ರವ ಸೋರ್ತಾ ಇದ್ದ ಭಾಗದಲ್ಲಿದ್ದ ಚಾಕುವನ್ನ ಶಸ್ತ್ರಚಿಕಿತ್ಸೆಯ ಮೂಲಕ ತೆಗೆದು ಹಾಕಲಾಗಿದೆ. ಸೈಫ್ ಅವರ ಈ ಶಸ್ತ್ರಚಿಕಿತ್ಸೆಯನ್ನ ಹೃದ್ರೋಗ ತಜ್ಞ ಡಾಕ್ಟರ್ ಶ್ರೀನಿವಾಸ್ ಅವರ ಮೇಲ್ವಿಚಾರಣೆಯಲ್ಲಿ ಮಾಡಲಾಯಿತು. ಸೈಫ್ ಈಗ ಅಪಾಯದಿಂದ ಪಾರಾಗಿದ್ದಾರೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೈಫ್ ಅವರ ಆರೋಗ್ಯ ಸ್ಥಿತಿಯ ಕುರಿತು ಲೀಲಾವತಿ ಆಸ್ಪತ್ರೆಯ ವೈದ್ಯರು ಹೆಲ್ತ್ ಬುಲೆಟಿನ್ ಬಿಡುಗಡೆ ಮಾಡಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ Saif Ali Khan ಅವರಿಗೆ 6 ಇರಿದ ಗಾಯಗಳಾಗಿದ್ದು, ಅವುಗಳಲ್ಲಿ 2 ಆಳವಾದ ಮತ್ತು ಗಂಭೀರವಾದ ಗಾಯಗಳಾಗಿದೆ. ಅವರ ಕುತ್ತಿಗೆ ಮತ್ತು ಬೆನ್ನುಹುರಿಗೆ ಆದ ಗಾಯಗಳು ವಿಶೇಷವಾಗಿ ತೀವ್ರವಾಗಿದ್ವು ಮತ್ತು ಹಾನಿಯನ್ನ ಸರಿಪಡಿಸಲು ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಾರೆ ಎಂದು ಅವರು ಹೇಳಿದರು. ಸೈಫ್ ನರಶಸ್ತ್ರಚಿಕಿತ್ಸೆ ಮತ್ತು ಪ್ಲಾಸ್ಟಿಕ್ ಸರ್ಜರಿ ಎರಡಕ್ಕೂ ಒಳಗಾಗಿದ್ದಾರೆ. ಸೈಫ್ ಅವರನ್ನ 3:30ಕ್ಕೆ ಆಸ್ಪತ್ರೆಗೆ ದಾಖಲು ಮಾಡಲಾಯಿತು ಮತ್ತು ಅವರ ಶಸ್ತ್ರಚಿಕಿತ್ಸೆ ಸುಮಾರು 2.5 ಗಂಟೆಗಳ ಕಾಲ ನಡೆದಿದೆ. ಈ ಮಧ್ಯ ಮುಂಬೈ ಪೊಲೀಸರು ಘಟನೆ ಬಗ್ಗೆ ಹೇಳಿಕೆ ಕೊಟ್ಟಿದ್ದು, ಅಪರಿಚಿತ ವ್ಯಕ್ತಿಯೊಬ್ಬ Saif Ali Khan ಅವರ ಮನೆಗೆ ಪ್ರವೇಶ ಮಾಡಿರುವುದನ್ನು ದೃಢಪಡಿಸಿದ್ದಾರೆ. ಪೊಲೀಸರ ಪ್ರಕಾರ ಸೈಫ್ ಮತ್ತು ದಾಳಿಕೋರನ ನಡುವೆ ಜಗಳ ನಡೆದು ಆ ಸಮಯದಲ್ಲಿ ನಟನಿಗೆ ಹಲವು ಬಾರಿ ಇರಿದಿದ್ದಾನೆ. ದಾಳಿಕೋರರಲ್ಲಿ ಒಬ್ಬನ ಗುರುತು ಕೂಡ ಈಗ ಪತ್ತೆಯಾಗಿದೆ ಅಂತ ಹೇಳಿದ್ದಾರೆ.
So, Mr. Saif Ali Khan was admitted in the morning at 2 a.m. at Lilavati Hospital with alleged history of assault by some unknown person. At 2 a.m. He sustained major injury to the thoracic spinal cord due to lodged knife in the spine. Surgery was performed to remove the knife and also repair the leaking spinal fluid. Two other deep wounds on his left hand and one on the neck was repaired by plastic surgery team. The entire surgery was monitored by Dr. Srinivas Kudwa as a cardiologist because of his other condition. He is completely stable now. He is recovering well and out of danger. Thank you.